ನಮಸ್ಕಾರ, ಎಲ್ಲ ಆರೋಗ್ಯ ಕಾರ್ಯಕರ್ತರ ಕೋವಿಡ್-19 ಟಾಸ್ಕ್ ಫೋರ್ಸ್ಗೆ ಸ್ವಾಗತ. ಈ ಟಾಸ್ಕ್ ಫೋರ್ಸ್ನ ಇಂದಿನ ಮಿಷನ್ ಏನು ಅಂದ್ರೆ ಕೋವಿಡ್-19 ವ್ಯಾಕ್ಸಿನೇಷನ್ ಬಗ್ಗೆ ತಿಳಿದುಕೊಳ್ಳೋದು ಮತ್ತು ಇತರರಿಗೂ ತಿಳಿಸೋದು. ನಮಗೆಲ್ಲರಿಗೂ ವ್ಯಾಕ್ಸಿನೇಷನ್ ಬಗ್ಗೆ ಗೊತ್ತು. ಇವು ಹಲವು ದಶಕಗಳಿಂದ ನಮ್ಮನ್ನ ಅನೇಕ ಪ್ರಾಣಘಾತಕ ರೋಗಗಳ ಸೋಂಕಿನಿಂದ ಮತ್ತು ಅವುಗಳ ಗಂಭೀರ ಲಕ್ಷಣಗಳಿಂದ ಕಾಪಾಡೋದ್ರಲ್ಲಿ ಸಹಾಯ ಮಾಡ್ತಾ ಇವೆ. ಕೋವಿಡ್-19 ವ್ಯಾಕ್ಸಿನೇಷನ್ನ ಯಶಸ್ಸು ಇದಕ್ಕೊಂದು ಉತ್ತಮ ಉದಾಹರಣೆಯಾಗಿದೆ. ಹೀಗಾಗಿ ಸರ್ಕಾರದ ವತಿಯಿಂದ ದೇಶದಾದ್ಯಂತ ಸರ್ಕಾರಿ ಕೇಂದ್ರಗಳಲ್ಲಿ ಉಚಿತವಾಗಿ ಮತ್ತು ಖಾಸಗಿ ಕೇಂದ್ರಗಳಲ್ಲಿ ಶುಲ್ಕ ನೀಡಿ ವ್ಯಾಕ್ಸಿನೇಷನ್ ಹಾಕಿಸುವ ಸೂಕ್ತ ವ್ಯವಸ್ಥೆಯನ್ನ ಮಾಡಲಾಗಿದೆ. ಹಾಗಾದ್ರೆ ಈಗ ಚರ್ಚೆ ಮಾಡೋಣ ಕೋವಿಡ್-19ನ ವ್ಯಾಕ್ಸಿನೇಷನ್ನ ಶಿಫಾರಿತ ಮತ್ತು ಮುಂಜಾಗೃತ ಡೋಸ್ಗಳ ಬಗ್ಗೆ. 12 ವರ್ಷದಿಂದ 18 ವರ್ಷಗಳವರೆಗಿನ ಮಕ್ಕಳಿಗೆ ಬೇರೆ ವ್ಯಾಕ್ಸಿನೇಷನ್ ಮತ್ತು 18 ವರ್ಷಕ್ಕೆ ಮೇಲ್ಪಟ್ಟ ವಯಸ್ಕರಿಗೆ ಬೇರೆ ವ್ಯಾಕ್ಸಿನೇಷನ್. 12ರಿಂದ 18 ವರ್ಷದವರೆಗಿನ ಮಕ್ಕಳಿಗೆ ಕೋವಿಡ್-19ನ 2 ವ್ಯಾಕ್ಸಿನ್ ಹಾಕಿಸಬೇಕು ಮತ್ತು 18 ವರ್ಷ ಅಥವಾ ಅದಕ್ಕೆ ಮೇಲ್ಪಟ್ಟ ವಯಸ್ಸಿನ ಪ್ರತಿಯೊಬ್ಬ ವ್ಯಕ್ತಿಗೆ ಕಡ್ಡಾಯವಾದ 2 ವ್ಯಾಕ್ಸಿನ್ಗಳ ಜೊತೆ ಜೊತೆ ಒಂದು ಬೂಸ್ಟರ್ ಡೋಸ್ ಅನ್ನು ಹಾಕಿಸೋದು ಅವಶ್ಯಕ. ಈ ಕೋವಿಡ್-19 ವ್ಯಾಕ್ಸಿನ್ ಗರ್ಭಿಣಿಯರಿಗೆ ಅಷ್ಟೇ ಅಲ್ಲ, ಪ್ರತಿಯೊಬ್ಬ ಅರ್ಹ ವ್ಯಕ್ತಿಗೂ ಸಂಪೂರ್ಣವಾಗಿ ಸುರಕ್ಷಿತ ಅಂತ ನಿಮ್ಮ ಸಮುದಾಯಕ್ಕೆ ಅಗತ್ಯವಾಗಿ ತಿಳಿಸಿ. ಅದರಲ್ಲೂ ವಿಶೇಷವಾಗಿ ವಯಸ್ಸಾದವರು ಮತ್ತು ಇತರ ರೋಗಪೀಡಿತ ವ್ಯಕ್ತಿಗಳಿಗೆ ತಿಳಿಸಿ ಹೇಳಿ. ಏನು ಅಂದ್ರೆ, ನಿಯಮಾನುಸಾರ 2 ವ್ಯಾಕ್ಸಿನ್ ಜೊತೆ ಜೊತೆ ಬೂಸ್ಟರ್ ಡೋಸನ್ನು ಖಂಡಿತ ಹಾಕಿಸ್ಕೋಬೇಕು ಅಂತ. ಕೋವಿಡ್-19 ವ್ಯಾಕ್ಸಿನ್ ಸಮುದಾಯಕ್ಕೆ ಒಂದು ಸುರಕ್ಷಾ ಕವಚ ಅಂತ ಪ್ರತಿ ಬಾರಿಯೂ ಜನರಿಗೆ ತಿಳಿಸೋದಕ್ಕೆ ಖಂಡಿತ ಮರೆಯಬೇಡಿ. ಅದು ಈ ಮಹಾ ಸಾಂಕ್ರಾಮಿಕದ ಗಂಭೀರ ಲಕ್ಷಣಗಳಿಂದ ಪಾರಾಗೋದಕ್ಕೆ ಅತ್ಯಂತ ಪರಿಣಾಮಕಾರಿ ಉಪಾಯ. ಹೀಗಾಗಿ ಆಶಾ ಕಾರ್ಯಕರ್ತೆಯರಾಗಿ ನಿಮ್ಮ ಕರ್ತವ್ಯ ಏನು ಅಂದ್ರೆ ಸಮುದಾಯದಲ್ಲಿ ಕೋವಿಡ್-19 ವ್ಯಾಕ್ಸಿನೇಷನ್ನ ಬಗ್ಗೆ ಪ್ರಚಾರ ಮಾಡೋದು ಮತ್ತು ಅರ್ಹ ವ್ಯಕ್ತಿಗಳು ವ್ಯಾಕ್ಸಿನ್ ಹಾಕಿಸಿಕೊಳ್ಳೋದನ್ನ ಖಾತ್ರಿಪಡಿಸಿಕೊಳ್ಳುವುದು. ಇನ್ನು ತಡ ಮಾಡಬೇಡಿ, ಈ ಮಾಹಿತಿಗಳನ್ನು ಇತರರಿಗೂ ಮುಟ್ಟಿಸಿ. ಆಗಲೇ ನಾವು ಕೋವಿಡ್-19 ಅನ್ನು ನಮ್ಮ ಶಕ್ತಿ ಮತ್ತು ಯುಕ್ತಿಯಿಂದ ಸೋಲಿಸಬಹುದು. ಮಾಸ್ಕ್, ಸಾಬೂನು, 6 ಅಡಿಗಳ ಅಂತರ ಮತ್ತು ವ್ಯಾಕ್ಸಿನೇಷನ್ ಸುರಕ್ಷತೆಯ ಈ 4 ಸ್ತಂಭಗಳೇ ಸಾಂಕ್ರಾಮಿಕ ರೋಗದಿಂದ ನಮ್ಮನ್ನು ಕಾಪಾಡಬಲ್ಲವು. ಸುರಕ್ಷಿತವಾಗಿರಿ ಮತ್ತು ಇತರರನ್ನು ಸುರಕ್ಷಿತವಾಗಿಡಿ. ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮ ಕೋವಿಡ್-19 ಟಾಸ್ಕ್ ಫೋರ್ಸ್ನ ಇತರ ವಿಡಿಯೋಗಳನ್ನು ನೋಡಿ.